ನಿಮ್ಮ ನೆಚ್ಚಿನ Bangaru Amma Kannada ಯೂಟ್ಯೂಬ್ ಚಾನೆಲ್ನಲ್ಲಿ ಆಷಾಢ ಮಾಸದ ಅಂಗವಾಗಿ ಪ್ರತಿ ಆಷಾಢ ಶುಕ್ರವಾರದಂದು ಸಂಜೆ 6 ಗಂಟೆಗೆ ಪ್ರಖ್ಯಾತವಾದ ಅಮ್ಮನವರ ಭಕ್ತಿಮಯ ಹಾಡುಗಳನ್ನು ಪ್ರಸಾರ ಮಾಡಲಾಗುವುದು.
ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನಿಯ ವೈಭವ ಲೀಲೆ.
ಎಲ್ಲರೂ ತಪ್ಪದೆ ವೀಕ್ಷಿಸಿ, ಆಷಾಢ ಮಾಸವನ್ನು ಭಕ್ತಿಮಯವಾಗಿ ಆಚರಿಸಿ.
ಆ ತಾಯಿ ರೂಪವೋ ಹಲವು ಬಗೆ.
ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே. OmSakthi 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 ஓம். OmSakthi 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 ஓம். OmSakthi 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 ஓம். ஓம் ஓம் ஓம்.
OmSakthi.
ಓಂ ಶಕ್ತಿ. adipooram ನಲ್ಲಿ ಅಂಗ ಪ್ರದಕ್ಷಿಣೆ ಬರುವುದು, ಗಂಜಿ ಅರ್ಪಿಸುವುದು, ಹಾಲಿನ ಅಭಿಷೇಕವನ್ನು ಮಾಡುವುದು ಎಂದೆಲ್ಲ ಇಷ್ಟು ವರ್ಷಗಳಿಂದ ಮಾಡಿಬಿಟ್ಟೆವು. ಇಷ್ಟು ಸಾಕು ಎಂದು ನೆನೆಯಬೇಡ. ಎಷ್ಟು ವರ್ಷಗಳು ಭಾಗಿಯಾಗುತ್ತೆಯೋ ಅಷ್ಟು ಬಗೆಯಾದ ಅನುಭವಗಳು ನಿನಗೆ ಉಂಟಾಗುತ್ತದೆ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.